ಸರ್, ಮಗಳಂತೆ ಇದ್ದಂತಹ ಸೊಸೆ, ಅವ್ರನ್ನ ಸೊಸೆ ಅಂತ ನೀವು ಟ್ರೀಟೇ ಮಾಡಿಲ್ಲ, ಮಗಳಂತಾನೆ. ಈಗ ಆಗಸ್ಟ್ ಸಿಕ್ಸ್ ಬಂತು ಅಂದರೆ ಅವ್ರು ನಮ್ಮನ್ನು ಆಗಲಿ ಒಂದು ವರ್ಷ ಆಗ್ತಾ ಹೋಗುತ್ತೆ. ಸೊ ಅವ್ರ ಬಗ್ಗೆ ಏನಾದ್ರು ನೆನ್ಪು ಮಾಡ್ಕೊಳ್ತೀರಾ ಸರ್? ಅವರ ಗುಣ ತುಂಬ ಸಿಂಪಲ್ ಆಗಿರ್ತಿದ್ರು, ನಗ್ನಗ್ತಾ ಇರ್ತಿದ್ರು, ಅವ್ರ ಸ್ಮೈಲ್ ಯಾವತ್ತೂ ಕಾಡುತ್ತೆ ಎಲ್ರಿಗೂ ಕೂಡ. ಅದನ್ನೇನಾದ್ರು ನೆನ್ಪು ಮಾಡಿ.
ಇಲ್ಲಮ್ಮ, ನನ್ನ ಮಗ ವಿಜಯ ರಾಘವೇಂದ್ರ ಅವನೊಂಥರ ಭಾವಜೀವಿ, ಆ ಜೊತೆಗೆ ಅವನ ಹೆಂಡತಿ. ಅದು ಏನು, ಅದು ಹೇಗೆ ಹೇಳಲಿ ನಾನು? ಪ ಅದು ಗಂಡ ಹೆಂಡ್ತಿ ಅಂದರೆ ಅಷ್ಟರ ಮಟ್ಟಿಗೆ ಇದ್ದಂಥ ಸಂಸಾರ ಅದು. ಅದು ಒಂದೇ ಅಲ್ಲ, ಆ ಸುತ್ತಮುತ್ತ ಇರ್ತಕ್ಕಂಥ ಜನಗಳೆಲ್ಲನೂ ಅಷ್ಟು ಪ್ರೀತಿ ಮಾಡ್ತಾಯಿದ್ಲು ಅವಳು. ನಾವೇನು ಹೇಳೋಕ್ಕಾಗತ್ತೆ ಈಗ? ಅವಳ ಹೆಸ್ರು ಹೇಳ್ತಿದ್ರೆ ನನಗೊಂದು ಕಸ, ನಮಗೆ ಸಂಕಟ ಆಗ್ತದೆ. ಒಂದು ದಿವ್ಸಲಾದ್ರು ಕೂಡ ಮುಖವನ್ನು ಇದು ಮಾಡ್ಕೊಂಡು ಮಾತಾಡೋದಾಗಲಿ ಏನಾಗಲಿ ಇಲ್ಲ. ಆದರೂ ಎಸ್ಪೆಷಲಿ ನನ್ನ ಕಂಡ್ರೆ, ನನ್ನ ಮಗಳು ಕಂಡ್ರೆ, ನನ್ನ ಹೆಂಡ್ತಿ ಕಂಡ್ರೆ, ಮುರಳಿ ಮುರಳಿ ಹೆಂಡ್ತಿ ಇವರೆಲ್ಲ ಅವಳು ಅಷ್ಟೇ ಎಲ್ಲರೂ ಕಟ್ಕೊಂಡು ಹೋಗಬೇಕು, ಎಲ್ಲರೂ ಜೊತೆಲಿರಬೇಕು ಅನ್ನೋ ಆಸೆ ಪಡ್ತಾಯಿದ್ಲು ಅವಳು. ಆ ಸ್ಪಂದನ ಅವಳು ಸ ಅವಳು ಸಾಯಬೇಕಾದ್ರೆ ಒಂದು ಒಂದು ವಾರ ನಮ್ಮನ್ನು ಅಲ್ಲೇ ಇಟ್ಕೊಂಡಿದ್ಲು ಅವ್ರ ಮನೆ ಒಳಗೆ ವಿಜಯ ರಾಘವೇಂದ್ರ. ನಾವೇ ಇನ್ನೊಂದು ವಾರ ಅಲ್ಲೇ ಇರ್ತೀನಿ ಇದ್ದರೆ ಅವಳೆಲ್ಲ ಹೋಗ್ತಿಲ್ವೇನೋ ಗೊತ್ತಿಲ್ಲ. ಅದು ಏನು ನಾವು ಈ ಕಡೆ ಬಂದ್ವಿ, ಅದು ಯಾರು ಫ್ರೆಂಡ್ಸ್ ಸೇರ್ಕೊಂಡೆಲ್ಲ ಹೋದರು. ಅವಳಿಗೆ ಲೋ ಬಿ ಪಿ ಇತ್ತಂತ ನಮ್ಗೆ ಗೊತ್ತಾಗಲಿಲ್ಲ. ಅದಕ್ಕೆ ಹಿಂಗೆ ಆಗೋಯ್ತು. ಮುಂದೆ ಎಲ್ಲ ನೀವೆಲ್ಲ ನೋಡಿದಿರಿ, ಇಲ್ಲಿ ಏನು ಹೇಳೋದಾಗತ್ತೆ. ಪಾಪ ನಮ್ಮ ಶಿವರಾಮ್ ಅವರು, ನಮ್ಮ ಬಿ ಕೆ ಹರಿಪ್ರಸಾದ್ ಅವರು, ಮಿಸಲ್ ಲತಾ ಮೇಡಮ್ ಅವರು, ಅವರೆಲ್ಲ ಒಬ್ಬಳೇ ಮಗಳು. ಆ ದುಃಖದಿಂದ ಪಾಪ ನಮ್ಮ ಶಿವರಾಮ್ ಅವರಂತೂ ಹೊರಗಡೆ ಬರ್ಬೇಕಾದ್ರೆ ಸುಮಾರು ಮೂರು ನಾಲ್ಕೈದು ತಿಂಗಳಾಗೋಯ್ತು. ಐದು ತಿಂಗಳು ಹೊರಗಡೆ ಬರ್ತಿರ್ಲಿಲ್ಲ ಅವ್ರು ಪುಣ್ಯಾತ್ಮ. ಯಾಕಂದರೆ ಅಷ್ಟು ಒಬ್ಬಳೇ ಮಗಳು, ಅಷ್ಟು ಪ್ರೀತಿಗೆ ಸಾಕಿದ್ರು, ಅವಳು ಹಾಗೇ ಇದ್ಲು. ಭಗವಂತ ಈಗ ಒಂದು ಕಾಡಿಗೆ ಹೋಗ್ತೀವಿ, ಒಳ್ಳೆ ಮೃಗತನ ಕೊಡಲಿ ಹಾಕ್ತೀವಿ, ಹಾಗೆ ಭಗವಂತ ಇಲ್ಲ ನಮ್ಮನ್ನು ನಮ್ಮ ಜೊತೆ ನನ್ನ ಜೊತೆ ಇರಿಸೋದಕ್ಕೆ ಅವ್ನಿಗೆ ಇಷ್ಟ ಆಗಲಿ ಅಂತ ಕಾಣುತ್ತೆ, ಕರ್ಕೊಂಬಿಟ್ಟ. ಈಗೇನು ಹೇಳೋದು, ನನ್ನ ಮಗ ಇದ್ದಾನೆ, ಆರನೇ ತಾರೀಕು ಒಂದೊಂದು ವರ್ಷ ಆಗ್ತದೆ. ಇಷ್ಟೇ ಹೇಳ್ಬೋದು, ನೀವು ಅಷ್ಟೇ ನಾನು ಅಷ್ಟೇ, ಏನು ಹೇಳೋಕ್ಕಾಗತ್ತೆ. ಆ ದುಃಖವನ್ನು ಭರಿಸೋ ಶಕ್ತಿ ನಾನು ನನ್ನ ಮಗನಿಗೂ ಕೊಡಲಿ, ಅವ್ರ ತಂದೆ ತಾಯಿಗಳಿಗೂ ಕೊಡಲಿ, ಶಿವರಾಮ ಅವ್ರಿಗೆ, ಅವ್ರ ಲತಾ ಮೇಡಮ್ಗೆ ಕೊಡಲಿ. ನಮ್ಮನೇಲಿ ಪ್ರತಿ ದಿವಸ ನನ್ನ ಹೆಂಡತಿ ಅವಳ ನಾಮಸ್ಮರಣೆ ಮಾಡದೇ ಇರೋದಿಲ್ಲ. ನಮ್ಮ ಮಿಸಸ್ ಮಿಸಸ್ ಆಗಲಿ, ನನ್ನ ಮಗಳಾಗಲಿ, ಮೊಮ್ಮಕ್ಕಳಾಗಲಿ, ಅವರೆಲ್ಲರೂ ಅಷ್ಟೇ ಚೆಂದ ಪ್ರೀತಿ ಮಾಡ್ತಿದ್ರು. ಯಾವಾಗ ನಗು ನಗ್ತಾ ಬರೋಳು. ಇವತ್ತು ನನಗೆ ನಾನು ಹೇಳ್ತಾಯಿದ್ರೆ ನನ್ನ ಮುಂದೆ ಆ ಮುಖ ಕಾಣ್ತಾ ಇದೆ. ಏ ಎಲ್ಲೋದ್ಲು ನನ್ನ ಸ್ಪಂದನ, ಓ ಎಲ್ಲೋ ಹೋಗಿದ್ದಾಳೆ, ಬರ್ತಾಳೆ, ಎಲ್ಲೋ ಬರ್ತಾಳೆ, ಹಾಗೇ ಇದ್ಲು. ಅದು ಯಾಕೆ ಹೀಗಾಯಿತು ಅನ್ನೋದು ಗೊತ್ತಿಲ್ಲ. ಯಾಕೆಂದರೆ ಎಲ್ಲರೂ ಕೂಡ ಭಗವಂತ ಒಂದೇ ಸಲ ಬಿಡೋದಿಲ್ಲ, ಏನಾರು ಒಂದು ನೋವು ಕೊಟ್ಟೇ ಕೊಡ್ತಾನೆ. ಓ ಏನು ಇಷ್ಟು ಮಟ್ಟಿಗಿದ್ದಾರೆ ತಡಿ ಅಂದ್ಬಿಟ್ಟು ಅವ್ನು ಕೊಡ್ತಾನೆ. ಕೊಡೋನು ಅವನೇ, ತಗೊಳ್ಳೋನು ಅವನೇ, ಶಿಕ್ಷೆ ಕೊಡೋನು ಅವನೇ, ಶಿಕ್ಷೆ ತೀರ್ಸೋನು ಅವನೇ, ನೋವು ಕೊಡೋನು ಅವನೇ, ಸಂತೋಷ ಕೊಡೋನು ಅವನೇ. ಅದು ಅವನ ಮುಂದೆ ನಮ್ದು ಏನು ಇರ್ತದೆ ಅಲ್ವಪ್ಪ. ಭಗವಂತ ಯಾಕೆ ಹೇಳ್ತೀನೋ ಅವ್ನು ಹೇಳ್ದಾಗೆ ನಾವು ಹೋಗೋದು, ನಾವು ಕಲ್ತ್ಕೋಬೇಕು ಅಷ್ಟೇ. ಅಷ್ಟು ಮಾತ್ರ ಹೇಳಬಲ್ಲೆ. ನನ್ನ ಸೊಸೆ ನನ್ನ ಸೊಸೆನೇ, ಮುದ್ದಾದ ಸೊಸೆ. ಅವಳ ಆತ್ಮಕ್ಕೆ ಭಗವಂತ ಶಾಂತಿ ಕೊಡಲಿ, ನನ್ನ ಮಗನಿಗೆ ಆ ದುಃಖವನ್ನು ಸೇ ಶಕ್ತಿ ಕೊಡಲಿ. ಒಬ್ಬ ಮಗ ಇದ್ದಾನೆ, ಅವನಿಗೆ S S S S L C ಸಾರಿ ಏನು ಹೇಳೋದು, ಯಾರು ಹೇಳ್ಕೊಳ್ಳೋದು ಇದನ್ನ ನೋವನ್ನು? ನಮ್ಮ ನೋವನ್ನು ನಾವೇ ತಿನ್ನಬೇಕು. ನಿಮ್ಗೆ ಹೇಳಿದ್ರೆ ಏನು ಮಾಡ್ತೀರಿ? ಅಯ್ಯೋ ಹೌದು ಹಿಂಗೆ ಆಗ್ಬಾರ್ದಾಯ್ತಣ್ಣ ಅಂತೀರಿ, ಅಷ್ಟೇ ಅಲ್ವಾ? ನೋವು ಕಾಲು ಗಾಯ ಆಗಿದೆ, ನಮಗೆ ನಾವೇ ಅನುಭವಿಸ್ಬೇಕಲ್ವೇನಪ್ಪ, ಯಾರು ಅನುಭವಿಸ್ಬೇಕಾಗತ್ತೆ? ಆದ್ದರಿಂದ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾವು ಪಾಂಡುರಂಗನ ಕೇಳ್ಕೊಳ್ಳೋಣ, ತಿರುಪತಿ ಶ್ರೀನಿವಾಸನ ಕೇಳ್ಕೊಳ್ಳೋಣ ಅಂತ ನಾನು ಆಶಿಸ್ತೀನಪ್ಪ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.